ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಪಡಿತರ ವಿತರಕರಿಗೆ ಆಹಾರ ವಿತರಣೆ ಮಾಡಲು ಸರ್ವರ್ ಸಮಸ್ಯೆ ಕಾಡ್ತಾ ಇದ್ದು, ಈ ಸಮಸ್ಯೆಯನ್ನ ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಮತ್ತು ಆಯುಕ್ತ ಆಹಾರ ಆಯುಕ್ತರು ಶೀಘ್ರವೇ ಪರಿಹರಿಸಬೇಕು ಅಂತ ನಾಗಮಂಗಲ ಪಡಿತರ ವಿತರಕರ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ 95 ನ್ಯಾಯಬೆಲೆ ಅಂಗಡಿಗಳಿದ್ದು, ಈ ವ್ಯಾಪ್ತಿಗಳಲ್ಲಿ 51,800 ಕಾರ್ಡುದಾರರಿದ್ದಾರೆ. ಆದರೆ ಸರ್ವರ್ ಸಮಸ್ಯೆಯಿಂದ 35,000 ಕಾರ್ಡುದಾರರಿಗೆ ಇಲ್ಲಿಯವರೆಗೂ ಆಹಾರ ವಿತರಣೆ ಮಾಡಲು ಸಾಧ್ಯವಾಗಿಲ್ಲ. ಇದರಿಂದ ಪಡಿತರರು ಮತ್ತು ವಿತರಕರು ಇಬ್ಬರಿಗೂ ತೊಂದರೆ ಉಂಟಾಗಿದೆ ಎಂದರು. ಇನ್ನು ಈ ಸಮಸ್ಯೆಗೆ ತಕ್ಷಣವೇ ಪರಿಹಾರ ಮಾಡಬೇಕು ಅಂತ ಸರ್ಕಾರ ಮತ್ತು ಆಹಾರ ಇಲಾಖೆಗೆ ಮನವಿ ಮಾಡಿಕೊಂಡರೂ ನಿರ್ಲಕ್ಷ್ಯ ವಹಿಸಿದ್ದಾರೆ. ಜನಸಾಮಾನ್ಯರಿಗೆ ಉಪಯೋಗವಾಗುವಂತೆ ಶೀಘ್ರವೇ ಪರಿಹಾರ ಮಾಡಬೇಕು ಅಂತ ಆಗ್ರಹಿಸಿದರು.
ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆಹಾರ ಸಚಿವರಿಗೆ ನಮ್ಮ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಪರವಾಗಿ ನಾಗಮಂಗಲ ತಾಲೂಕಿನಲ್ಲಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಸರ್ವರು ಹೋದ ತಿಂಗಳಿಂದ ಸರಿಯಾದ 2 ತಿಂಗಳಾಯಿತು.
ಹೋದ ತಿಂಗಳಿಂದ
2 ತಿಂಗಳಿಂದ ಇವತ್ತು ನಮ್ಮ ತಾಲೂಕು ಒಂದರಲ್ಲಿ ಇನ್ನೂ 35,000 ಕಾರ್ಡ್ದಾರರು ಅಕ್ಕಿ ಪಡ್ಕೊಳ್ಳೋಕ್ಕಾಗಿಲ್ಲ. ಇದೇ ಥರ ಸರ್ವರ್ ಇನ್ನೂ ಕೂಡ ಒಂದೊಂದು ಅಂಗಡಿಯಲ್ಲಿ ಒಂದು ಕಾರ್ಡು ಇಶ್ಯೂ ಮಾಡಿಲ್ಲ.
ಸಮಸ್ಯೆ.
ಇದು ಮಂಡ್ಯ ಜಿಲ್ಲೆಯಲ್ಲಿ 885 ಅಂಗಡಿ ಇದೆ. ಇಡೀ ಜಿಲ್ಲೆಯಾದ್ಯಂತ ಒಂದು ಅಂಗಡಿಯೂ ಕೂಡ ಇದೇ ಸಮಸ್ಯೆ, ಸರ್ವರ್ ಸಮಸ್ಯೆ ರಾಜ್ಯಾದ್ಯಂತ ಇದೆ. ಆದರೆ ತಮ್ಮಲ್ಲಿ ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ, ನಮ್ಮದೇ ಸರ್ಕಾರ ಇದ್ಕೊಂಡು ನಾವು ಈ ಸರ್ವರ್ ಸಮಸ್ಯೆ ಮತ್ತು ಈ ಸರ್ವರ್ ಸಮಸ್ಯೆನ 2 ತಿಂಗಳಿಂದ ಭಾರಿ ಅನುಭವಿಸಿ ಇವತ್ತು ಜನ ಕೂಲಿ ಮಾಡಲಿಕ್ಕೆ ಕಷ್ಟ. ಇವತ್ತು ಅಕ್ಕಿ ತಗೊಳ್ಳೋಣ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದರೂ ಕೂಡ ಒಂದು ಕಾರಣ ನಾವು ತಗೊಳಕ್ಕಾಗ್ತಾ ಇಲ್ಲ. ದಯಮಾಡಿ ಸರ್ವರ್ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗೆಯೇ 3 ಮಾರ್ಚಿ ಕಮಿಷನ್ ದುಡ್ಡು ಮತ್ತು ನಮ್ಮ ಈಗ 4 ತಿಂಗಳು ಕಮಿಷನ್ ದುಡ್ಡು ಅಂಗಡಿ 7 ತಿಂಗಳದು ಕಮಿಷನ್ ಬಂದಿಲ್ಲ. ಇದನ್ನು ಕೂಡ ತಾವು ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು ನಮ್ಮ ಕಡೆಗೆ ಅಂತೇಳಿ, ಮತ್ತು ಆಹಾರ ಸಚಿವರು ತಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಮನವಿ ತಮ್ಮಲ್ಲಿ ಏನು ಅಂತಂದರೆ, ಅಧಿಕಾರಿಗಳನ್ನ ಒಂದು ಚುರುಕು ಮುಟ್ಟಿಸೋಂಥ ಕೆಲಸನ ತಾವು ಮಾಡಬೇಕಾಗುತ್ತೆ. ಯಾಕೆಂತಾರೆ ಇದೇ ಥರ ಮುಂದುವರೆದ್ರೆ ಜನ ರೊಚ್ಚಿಗೇಳೋ ಪರಿಸ್ಥಿತಿ ಬರುತ್ತದೆ. ನಮ್ಮದೇ ಸರ್ಕಾರ ಇಟ್ಕೊಂಡು ನಾವು ದಯಮಾಡಿ ಈ ಸರ್ವರ್ ಸಮಸ್ಯೆನ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲೂ ಅಂಗಡಿಯ ಅನುಭವಿಸೋದಲ್ಲದೇ ಜೊತೆ ಜೊತೆಯಲ್ಲಿ ಕೂಲಿ ಕಾರ್ಮಿಕರು, ರೈತರು ಇವತ್ತು ಕುಯ್ಲು ಬಂದಿದೆ ಭತ್ತ ರಾಗಿ ಎಲ್ಲ, ಅದನ್ನು ಬಿಟ್ಟು ದಿನನಿತ್ಯ ಕಾಯುವಂಥ ಸಂದರ್ಭ ಬಂದಿದೆ. ದಯಮಾಡಿ ಇತ್ತ ಗಮನ ಹರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ.
ಮತ್ತೊಬ್ಬ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ರಮೇಶ್ ಮಾತನಾಡಿ, ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಗೆ 7 ತಿಂಗಳ ಕಮಿಷನ್ ಹಣ ಹಾಗೂ ಇಕೆವೈಸಿ ಹಣ ಬಿಡುಗಡೆಯಾಗಬೇಕು. ಸರ್ಕಾರ ನ್ಯಾಯಬೆಲೆ ಅಂಗಡಿ ಮಾಲೀಕರ ಬಗ್ಗೆಯೂ ಕೂಡ ಗಮನ ಹರಿಸಬೇಕು ಅಂತ ಆಗ್ರಹಿಸಿದರು.
ಮಾರ್ಚಿ 23ರ ಮಾರ್ಚಿ 24ರ ಮಾರ್ಚಿ 3 ವರ್ಷದ ಕಮಿಷನ್ನು ಹಣ ಈ ಡಿಸೆಂಬರ್ಗೆ 3 ತಿಂಗಳು 4ನೇ ತಿಂಗಳು ಒಟ್ಟು 7 ತಿಂಗಳ ಕಮಿಷನನ್ನು ಬರಬೇಕು. ಜೊತೆಗೇನೆಂದರೆ ಆಹಾರ ಪದಾರ್ಥಗಳ ವಿತರಣೆ ಮಾಡೋದ್ರಲ್ಲಿ ಭಾಳ ಸಮಸ್ಯೆ ಇದು, ಅದು ಸರ್ವರ್ ಸಮಸ್ಯೆಗಳು ಇರೋದ್ರಿಂದ ಕಡು ಬಡವರಿಗೆ ಅವರು ಕೆಲಸಕ್ಕೆ ಹೋಗ್ತಾರೋ ಅಥವಾ ಕೂಲಿಗೆ ಹೋಗ್ತಾರೋ ಇಲ್ಲ ಅಂಗಡಿ ತಗೊಂಡು ತಿನ್ಕೋತಾರೋ, ಅಂಗಡಿಯವ್ರಿಗೆ 5 ಜನಕ್ಕೆ ಬಂದರೆ 10 ಜನಕ್ಕೆ ಬರೋದಿಲ್ಲ, 10 ಜನಕ್ಕೆ ಬಂದರೆ 15 ಜನಕ್ಕೆ ಬರೋದಿಲ್ಲ. ಹಿಂಗೆ ಸಮಸ್ಯೆ ಮೇಲೆ ಸಮಸ್ಯೆ ಇದೆ. ಇದು ಒಂದೇ ತಾಲೂಕಿನ ಸಮಸ್ಯೆ ಅಲ್ಲ, ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದು. ಹೊರತುಪಡುವಂಗೇನಿಲ್ಲ ಆ ಥರ. ಆದರೆ ಈಗ ಈ ಸರ್ಕಾರ ನಮ್ಮದೇ ಇಟ್ಕೊಂಡು ನಮ್ಮ ಮಂತ್ರಿಗಳೇ ಇದ್ದು ಈ ರೀತಿ ಸಮಸ್ಯೆ ಉಲ್ಬಣ ಆಗ್ತಾ ಇದೆ. ತಾವು ಎಚ್ಚೆತ್ಕೊಂಡು ಕಡು ಬಡವರಿಗೆ ಅನ್ಯಾಯ ಆಗದಂತೆ ಈ ಸರ್ವ ಸಮಸ್ಯೆಯನ್ನು ಬಗೆಹರಿಸಿ, ಜೊತೆಗೆ ಈ ಫಲಾನುಭವಿಗಳೇನಿದ್ದಾರೆ ವಿತರಣೆ ಮಾಡತಕ್ಕಂಥ ಸಮಯದಿಂದ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಭೀಮನಹಳ್ಳಿ ಮರಿಸ್ವಾಮಿ, ಎನ್ಸಿ ರಮೇಶ್, ಅಲ್ಪಹಳ್ಳಿ ಸತೀಶ್ ಚಂದ್ರ ಮತ್ತು ಇತರರು ಭಾಗವಹಿಸಿದರು.